ಸಹಕಾರಿ ಸಂಘ ಮತ್ತು ಜನತಾ ಬಜಾರ್ ಇದರ ರಾಜೀನಾಮೆಯಿಂದ ತೆರವಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಾಗಿ ಈ ಚುನಾವಣೆಯಲ್ಲಿ ಮತದಾನಕ್ಕೆ ಪ್ರಕ್ರಿಯೆ ಪ್ರಾರಂಭಿಸಲಾಯಿತು. ಅದರಲ್ಲಿ ಎಂ krishnegowda ಅವರು 10 ಮತಗಳನ್ನು ಪಡೆದಿದ್ದಾರೆ ಮತ್ತು ಲಕ್ಷ್ಮೀ ಅವರು 5 ಮತಗಳನ್ನು ಪಡೆದಿದ್ದಾರೆ. ಅಧಿಕ ಮತಗಳನ್ನು ಪಡೆದಿರುವ ಎಂ krishnegowda ಅವರು ಉಪಾಧ್ಯಕ್ಷರಾಗಿ ಪ್ರಸ್ತುತ ಆಡಳಿತ ಮಂಡಳಿಯ ಇನ್ನುಳಿದ ಮುಂದಿನ ಅವಧಿಗೆ ಆಯ್ಕೆಯಾಗಿ ಚುನಾಯಿತರಾಗಿದ್ದಾರೆಂದು ಚುನಾವಣಾಧಿಕಾರಿ ನಾನು ಈ ಮೂಲಕ ಘೋಷಿಸಿರುತ್ತೇನೆ.
ಒಟ್ಟು 15 ಮತಗಳಲ್ಲಿ 10 ಮತಗಳನ್ನು ಪಡೆದು ಅವರು ವಿಜೇತರಾಗಿದ್ದಾರೆ.
ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನಮ್ಮ ಎಲ್ಲ ನಿರ್ದೇಶಕರುಗಳು ನನ್ನನ್ನು ಸಹಕರಿಸಿ ಬೆಂಬಲಿಸಿ ಮತ ನೀಡಿದವರಿಗೆ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಪ್ರೋತ್ಸಾಹ ಕೊಟ್ಟು ಇನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ, ನನಗೆ ಸಹಕರಿಸಿದ ಎಲ್ಲ ನಮ್ಮ ನಿರ್ದೇಶಕರುಗಳು ಮತ್ತು ನಮ್ಮ ಅಧಿಕಾರಿಗಳಿಗೂ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ನಮ್ಮ TAPCMS ಪಕ್ಷಾತೀತವಾಗಿದೆ, ಪಕ್ಷಾತೀತವಾಗಿ ಅವತ್ತಿಂದ ಬಂದಿದೆ. ಇವತ್ತು ಅದೇ ರೀತಿ ಪಕ್ಷಾತೀತವಾಗಿ ನಡೆದಿದೆ ಮತ್ತು ಚಂದ್ರಾರೆಡ್ಡಿ ನೇತೃತ್ವದಲ್ಲಿ ಶಾಸಕರ ಬೆಂಬಲದಿಂದ ಈ election ನಡೆದಿದೆ.